ಖಂಡಿತವಾಗಿಯೂ ಮೌಲ್ಯಾಧಾರಿತ ಚರ್ಚೆಯನ್ನ ಈ ಸಭೆಯಲ್ಲಿ ಆಗಿರೋದು ಹೆಮ್ಮೆ ತರುವಂತಹ ವಿಷಯ. ನಾವೆಷ್ಟು ಜನ ಸೇರ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹಾಸನ ವಿಶ್ವವಿದ್ಯಾಲಯ ಉಳಿಸ್ಲಿಕ್ಕೆ ಈ ನಡೀತಕ್ಕಂಥ ಚರ್ಚೆ ಆದಂತಹ ಮೌಲ್ಯಾಧಾರಿತ ವಿಷಯಗಳ ಬಗ್ಗೆ ಆ, ಅತಿಯಾದಂತಹ ಆ, ಚರ್ಚೆ ನಡೆದಿದೆ. ಅದರಲ್ಲಿ ಆ, ನಮ್ಮ ವೆಂಕಟೇಶ್ ಮುರಳಿ ಸರ್ ಆಗ್ಲೇ ಪ್ರತಿಯೊಂದು ಆ ಪಾಯಿಂಟ್ಸ್ ಹಾಕೊಂಡಿದ್ದಾರೆ, ಏನೇನ್ ಮಾಡ್ಬೋದು ಸರ್ಕಾರಕ್ಕೆ, ನಾವೇನೇನ್ ಈಗ ನಾನಿಲ್ಲಿ ಸಂಸದನಾಗಿ ಬಂದಿದ್ರು ಸಹ ಆ, ನಿಮ್ಗೆಲ್ಲ ಅನ್ನಿಸ್ಬೋದು ಆ, ನಮ್ಮ ಪಕ್ಷದ ಆಡಳಿತವೇ ರಾಜ್ಯ ಸರ್ಕಾರದಲ್ಲಿದೆ ಅಂತ ಹೇಳಿ. ಆದ್ರೆ ಆ, ಅಭಿವೃದ್ಧಿ ಮತ್ತೆ ಯೋಗಕ್ಷೇಮ ಅಂತ ಬಂದಾಗ ಸಂಸದ ಪಕ್ಷ ಅನ್ನೋಕ್ಕಿಂತ ಹೆಚ್ಚಾಗಿ ಜಿಲ್ಲೆ ಅಭಿವೃದ್ಧಿಯಾಗಿ ನಾನು ಪರಿಗಣಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಜಿಲ್ಲೆ ಜನ ಇದ್ದರೆ ಅಷ್ಟೇ ನಮ್ಗೆ ಪಕ್ಷ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು. ಹಾಗಾಗಿ ನಿಮ್ಮೆಲ್ಲರ ಪರ ನಿಂತ್ಕೊಳ್ಳುವಂತ ಕೆಲಸವನ್ನ ಮಾಡ್ತೀನಿ. ಮೊನ್ನೆ ಸಹ ಆ, ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಂ ಸಿ ಸುಧಾಕರ್ ಸರ್ ಹತ್ರ ಮಾತಾಡಿದ್ವಿ. ಅವರು ನಮ್ಗೆ ಸಮಿತಿ ವರದಿ ಸಹ ಇಲ್ಲಿವರೆಗೂ ಬಂದಿಲ್ಲ. ನಾವು ಸರ್ಕಾರ ನಮ್ಮ ವಿಶ್ವವಿದ್ಯಾಲಯಗಳನ್ನ ಮುಚ್ಚುವಂತ ತೀರ್ಮಾನ ಇಲ್ಲಿವರೆಗೂ ನಾವು ತಗೊಂಡಿಲ್ಲ. ಯಾರು ಗಾಬರಿ ಪಡೋದು ಬೇಡ ಅಂತ ಆ, ಉನ್ನತ ಶಿಕ್ಷಣ ಸಚಿವರು ಎಂ ಸಿ ಸುಧಾಕರ್ ಸರ್ ಸಹ ಹೇಳಿದ್ರು. ಇಂಥದ್ರ ಮಟ್ಟಿಗೆ ಯಾರು ಅದರಲ್ಲಿ ಗಾಬರಿ ಪಡುವುದು ಬೇಡ. ನಾವೆಲ್ಲ ಈಗ ನನ್ನ ಒಂದು ಆ, ಸಲಹೆ ಏನಂತ ಹೇಳಿದ್ರೆ ಸಮಿತಿಗೆ ಆ, ನಾವೆಲ್ಲ ಆ, ಈಗ ನಮ್ಮ ಶಾಸಕರು ಆ, ಮಂಜಣ್ಣ ಅವರು ಬಂದಿದ್ದಾರೆ, ಎಲ್ಲ ಆ, ಶಾಸಕರು ಒಳಗೊಂಡಂತೆ ನಮ್ಮ ಈ ಸಮಿತಿಯಲ್ಲಿ ಒಂದು ಹತ್ತು ಹದಿನೈದು ಜನ ಹಿರಿಯರು ಎಲ್ಲ ಈ ವಾರದಲ್ಲೇ ಅಧಿವೇಶನ ಹೆಂಗಿದ್ರು ನಡೀತಾ ಇದೆ ವಿಧಾನಸಭೆಯಲ್ಲಿ. ಆ, ಅದರಲ್ಲಿ ನಾವೆಲ್ಲ ಒಂದು ಟೈಮ್ ತಗೊಂಡು ಮುಖ್ಯಮಂತ್ರಿಗಳು, ಆ, ಉಪಮುಖ್ಯಮಂತ್ರಿಗಳು ಮತ್ತೆ ಆ, ಉನ್ನತ ಶಿಕ್ಷಣ ಸಚಿವರನ್ನ ಭೇಟಿ ಮಾಡಿ ನಮ್ಮ ಒಂದು ಆ, ಆಗಬಹುದಾದಂತಹ ಒಂದಷ್ಟು ಬೇಡಿಕೆಗಳನ್ನ, ಅವೆಲ್ಲ ಬೇಡಿಕೆಗಳು ಆಗೋದಕ್ಕಿಂತ ಹೆಚ್ಚಾಗಿ ಏನೇನ್ ಆಗಬಹುದು, ಸರ್ಕಾರದಿಂದ ಕೂಡಲೇ ಕ್ರಮ ತಗೊಳ್ಳುವಂತಹ ಬೇಡಿಕೆ ಯಾವ್ದು ನಾವು ಮನವಿಯನ್ನ ಮಾಡೋಣ. ನಾನಂತೂ ಖಂಡಿತವಾಗಿಯೂ ಆ, ಈ ಹೋರಾಟದ ಸಮಿತಿ ಪರವಾಗಿದ್ದೀನಿ. ಯಾವುದೇ ಕಾರಣಕ್ಕೂ ಇದರಲ್ಲಿ ಪಕ್ಷ ಭೇದ ಮರೆತಿ ನಾನು ಪ್ರಾಮಾಣಿಕವಾಗಿ ನಿಮ್ ಜೊತೆ ಆ, ಹಾಸನ ವಿಶ್ವವಿದ್ಯಾಲಯ ಆ, ಉಳಿಸುವಂತ ಕೆಲಸವನ್ನ ನೂರಕ್ಕೆ ನೂರು ಮಾಡ್ತೀನಿ. ಅದ್ರಲ್ಲಿ ಯಾವುದೇ ರೀತಿ ಆ, ಅನುಮಾನ ಬೇಡ. ಖಂಡಿತವಾಗಿಯೂ ನಿಮ್ಮ ಜೊತೆ ನಾನು ಸದಾಕಾಲ ಇರ್ತೀನಿ ಅಂತ ಹೇಳ್ತಾ, ಆ, ನನಗೂ ಸಹ ವೈಯಕ್ತಿಕವಾಗಿ ಆ, ನಮ್ಮ ತಾತ ಪುಟ್ಟಸ್ವಾಮಿ ಗೌಡ್ರು ಆ, ಈ ವಿಶ್ವವಿದ್ಯಾಲಯ ತಂದ್ರು, ಹೆಮ್ಮೇಗೌಡರು ತಂದ್ರು. ಹಾಗಾಗಿ ಆ, ಇದನ್ನ ಉಳಿಸುವಂತ ಜವಾಬ್ದಾರಿ ನಮ್ಮ ಮೇಲೆ ಹೆಚ್ಚಿದೆ. ಹಾಗಾಗಿ ಅದು ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಆ, ಆ, ಈ ವಾರದಲ್ಲೇ ಒಂದು ಆ, ದಿನವನ್ನ ನಿಗದಿ ಮಾಡಿಕೊಂಡು ನಾನು ಸಹ ಆ, ಮುಖ್ಯಮಂತ್ರಿ ಕಾರ್ಯಾಲಯದಲ್ಲಿ ಮಾತಾಡ್ಕೊಂಡು ಯಾವಾಗ ಸಿಗ್ತಾರೆ ಆ, ಅದನ್ನ ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ. ಅದಾದ್ಮೇಲೆ ನಾವು ಎಲ್ಲ ಆ, ಶಾಸಕರು ಒಗ್ಗೂಡಿ ಆ, ನೀವು ಕಾ- ಸಮಿತಿಯಿಂದ ಒಂದು ಹತ್ತು ಹದಿನೈದು ಜನ ಬಂದ್ರೆ ನಾವೊಂದು ಭೇಟಿ ಮಾಡಿಸುವಂತ ಕೆಲಸವನ್ನ ಮಾಡ್ತೀವಿ. ಆಮೇಲೆ ಸರ್ಕಾರದ ಮಟ್ಟದಲ್ಲಿ ಆ, ನಾನು ಭಾವಿಸ್ತೀನಿ ಖಂಡಿತವಾಗಿಯೂ ಆ, ನಮ್ಮ ವಿದ್ಯಾರ್ಥಿಗಳ ಪರ ಆ, ನಿ- ನಿಲುವನ್ನ ಪ್ರಕಟಿಸ್ತಾರೆ ಅಂತ ನಾನು ಭಾವಿಸ್ತೀನಿ. ನೂರು ನೂರು ಅದು ಆಗ್ತದೆ ಅಂತ ಹೇಳ್ತಾ, ಆ, ನೀವು ಸಹ ಮತ್ತೆ ಇನ್ನೂ ಸಹ ಕಾರ್ಯಕ್ರಮಗಳಿದೆ, ಹಾಗಾಗಿ ಆ, ನಮ್ಗೆ ದಯಮಾಡಿ ಬೀಳ್ಕೊಡ್ಬೇಕು ಅಂತ ಹೇಳ್ತಾ.
ಇದು ಈ ಹೋರಾಟವನ್ನು ಆಗಬೇಕು ಅಂತ ಆಸೆ ಇಟ್ಕೊಂಡು ಮಾಡಿ ತಡ ಆಯಿತು ಅಂತಕ್ಕಂಥದ್ದು ನನ್ನ ಭಾವನೆ. ಮೊದಲನೇದಾಗಿ ಇದು ಮೊದಲೇ ಮಾಡಬೇಕು. ಈಗ ಆಗಲೇ ನನಗೆ ಗೊತ್ತಿರೋ ಹಾಗೆ ಒಂದು ರಿಪೋರ್ಟ್ನ ತರಿಸ್ಕೊಂಡಿದ್ದಾರೆ. ಈಗಾಗಲೇ ರಿಪೋರ್ಟ್ನ ತರಿಸ್ಕೊಂಡು ಮುಚ್ಚೋದು ಅಂತ ಹೇಳಿ ಅಂತೇಳಿ ನಾವು ಮುಚ್ಚೋದಿಲ್ಲ ಅಂತಲೂ ಕೂಡ ಹೇಳಿದ್ರು. ಪರಿಸ್ಥಿತಿಯಲ್ಲಿ ನಾವು ನಾವು ಮಂತ್ರಿಗಳ ನಾವು ನೀವು ಹೇಳ್ತೀವಿ, ಕಾಲೇಜನ್ನು ಮುಚ್ಚಕ್ಕೆ ಸರ್ಕಾರಕ್ಕೆ ಕಡಲಿ ಯಾವ ಸರ್ಕಾರ ಬಂದು ಮುಚ್ಚಕ್ಕಾಗಲ್ಲ, ಆದರೆ ವಿಲೀನಗೊಳಿಸ್ತಾರೆ ಅಷ್ಟೇ, ಯೂನಿವರ್ಸಿಟಿಗೆ ವಿಲೀನಗೊಳಿಸ್ತಾರೆ. ಅದೇ ನಿಮ್ಮ ಕಾಲೇಜ್ ಅಲ್ಲೇ ಇದೆಯಲ್ಲಪ್ಪ, ನಾವೇನೂ ಮಾಡಿಲ್ಲ ಅಂತ ಉತ್ತರ ಹೇಳೋಕ್ಕೆ ಅವರು ತಯಾರು ಮಾಡ್ಕೊಂಡ್ರು. ವಿಷಯ ಇದು ನಾನು ಅವಾಗ ಶಾಸಕನಾಗಿದ್ದೆ. ಆ ಕಾಲದಲ್ಲಿ ಮೈಸೂರು ಯೂನಿವರ್ಸಿಟಿಯ ಬ್ರಾಂಚ್ ಇಲ್ಲಿ ನಮಗೆ ಪ್ರಾರಂಭ ಆಯಿತು. ಅದಾದಮೇಲೆ ಇನ್ನೊಂದು ಸರ್ಕಾರ ಬಂದಾಗ ಯೂನಿವರ್ಸಿಟಿನ ಸ್ಥಾಪನೆ ಮಾಡಿದ್ರು. ಯೂನಿವರ್ಸಿಟಿ ಸ್ಥಾಪನೆ ಮಾಡೋದು ಆ ಜಿಲ್ಲೆಗಳಿಗೆ ಒಂದು ಹೆಚ್ಚು ಗೌರವ ಕೊಡ್ತಕ್ಕಂಥ ಕೆಲಸಗಳನ್ನು ಯಾವ ಸರ್ಕಾರ ಮಾಡಿದಾರೆ ಆ ಸರ್ಕಾರಗಳಿಗೆ ಸಲ್ಲಿಸಬೇಕು. ಯಾವ್ದಾರು ಇರಲಿ, ಎಂಥದ್ದಾಗಲಿ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಮಾಡಿದ್ದಾರೆ. ಮನಮೋಹನ್ ಸಿಂಗ್ ಹೇಳಿದ್ರು ಜಿಲ್ಲೆಗಳು ಮಾಡಬೇಕು ಅಂತ. ಈ ವಿಶ್ವವಿದ್ಯಾಲಯ ಡಿಸ್ಟ್ರಿಕ್ಟಲ್ಲೇ ಯಾಕೆ ಆಗಬೇಕು ಅಂತ ಅಂದರೆ ಎಲ್ಲ ಮಕ್ಳಿಗೂ ವಿದ್ಯೆ ಸಿಗಬೇಕಾದ್ರೆ, ಹಳ್ಳಿ ಮಕ್ಳಿಗೆ ಸಿಗಬೇಕಾದ್ರೆ.